ನಚ್ಚಿಯವರು ತಮ್ಮ ಪ್ರೀತಿಯ ವಿಷಯನ ಮನೆಯವ್ರ ಮುಂದೆ ಒಪ್ಕೊಂಡಿರ್ತಾರೆ. ಆಗ ಸಂಗೀತ ಅವ್ರಿಗೆ ಮೊದಲು ಒಪ್ಪಿಗೆ ಬರೋದೇ ಇಲ್ಲ. ಸರಿ ಆಗಿದೆ, ನಚ್ಚಿ ಇನ್ ಮುಂದೆ ಫಾರಿನಲ್ಲೇ ಇರಲಿ, ಇಲ್ಲಿಗೆ ಬರೋದು ಬೇಡ, ಚೆನ್ನಾಗಿದ್ರೆ ಅಷ್ಟೇ ಸಾಕು ಅಂತ ಹೇಳ್ತಾರೆ. ಆದರೆ ಭೂಮಿ ಇದಕ್ಕೆ ಒಪ್ಕೊಳ್ಳೋದಿಲ್ಲ. ಹಾಗೆ ಹಾಗೆ ಸುಮ್ಮನೆ ಹೇಗೆ ಕಳಿಸೋಕ್ಕಾಗತ್ತೆ ಅತ್ತೆ? ಮೊದಲು ನಚ್ಚಿಯವರು ಪ್ರೀತಿಸ್ತಿರೋ ಹುಡುಗಿ ಹೇಗಿದ್ದಾಳೆ ಅಂತ ತಿಳ್ಕೊಳ್ಳೋಣ, ಆಮೇಲೆ ನಮ್ಮ ಹುಡುಗನ್ನ ಕಳಿಸ್ಕೊಡೋಣ ಅಂತ ಭೂಮಿ ಹೇಳ್ತಾರೆ. ಅದಕ್ಕೆ ಸಂಗೀತ ಕೂಡ ಭೂಮಿ ಹೇಳ್ತಿರೋದು ನಿಜಾನೇ, ನಾವೆಲ್ಲರೂ ಹೋಗೋಣ ಅಂತ ಹೇಳ್ತಾರೆ. ಆದರೆ ಅಜಿತ್ ಎಲ್ರನ್ನ ಕಳಿಸೋದು ಬೇಡ, ಯಾರಾದರೂ ಒಬ್ರು ಹೋಗ್ಬೋದು ಅಂತ ಹೇಳಿದಾಗ ನಚ್ಚಿಯವರು ತಕ್ಷಣನೇ ಹಾಗಿದ್ರೆ ಒಂದು ಕೆಲಸ ಮಾಡ್ತೀನಿ, ನಾನು ಅಕ್ಕೆ ಅವ್ರನ್ನ ಕರ್ಕೊಂಡು ಹೋಗ್ತೀನಿ, ಯಾಕಂದರೆ ಅವ್ರಿಗಾದ್ರೆ ಎಲ್ಲದೂ ಬೇಗ ಗೊತ್ತಾಗ್ಬಿಡತ್ತೆ ಅಂತ ಹೇಳ್ತಾರೆ. ಆದರೆ ಭೂಮಿ ಅದಕ್ಕೆ ಒಪ್ಕೊಳ್ಳೋಕೆ ಹಿಂದೇಟನ್ನ ಹಾಕ್ತಿರ್ತಾಳೆ. ಅಯ್ಯೋ ನಾನು ಬರಲ್ಲ, ಬೇಕಿದ್ರೆ ನಿಮ್ಮಣ್ಣ ಅಜಿತ್ ಅವ್ರನ್ನ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಆಮೇಲೆ ನಚ್ಚಿ ಅವರು ಹಠ ಮಾಡಿದಾಗ ಕೊನೆಗೂ ಭೂಮಿ ಭೂಮಿ ಒಪ್ಕೊಳ್ತಾಳೆ. ಸರಿ ಆಯಿತು, ನಾನು ಬರ್ತೀನಿ, ನಿನ್ನ ಜೊತೆ ಫಾರಿನ್ ಬರ್ತೀನಿ ಅಂತ ಒಪ್ಕೊಳ್ತಾಳೆ. ಭೂಮಿ ಮತ್ತು ನಚ್ಚಿ ಅವರು ಫಾರಿನ್ಗೆ ಕಳಿಸ್ಕೊಡೋ ತಯಾರಿನಲ್ಲಿ ಮನೆಯವರೆಲ್ಲರೂ ಬ್ಯುಸಿಯಾಗಿರ್ತಾರೆ. ಆಗ ಭೂಮಿ ಟೆನ್ಷನ್ ಮಾಡಿಕೊಂಡು, ಸಾಹೇಬ್ರೆ ನಾನು ಹೋಗಿ ಏನಂತ ಮಾತಾಡಲಿ, ಅವ್ರಿಗೆ ಏನಾದರೂ ನಮ್ಮ ಭಾಷೆ ಬರಲಿಲ್ಲ ಅಂದರೆ ಅಂತ ಕೇಳಿದಾಗ ಅಜಿತ್ ಅವ್ರಿಗೆ ಅಜಿತ್ ಅವರು ಭೂಮಿಗೆ ಇಂಗ್ಲೀಷ್ ಪಾಠವನ್ನು ಶುರು ಮಾಡ್ತಾರೆ. ಅಜಿತ್ ಭೂಮಿಗೆ ಪಾಠ ಮಾಡ್ತೀನಿ ಅಂತ ಹೇಳಿ ಸುಮ್ಮನೆ I love you Bhoomi, I miss you ಅಂತ ಹೇಳ್ತಾನೆ. ಇದನ್ನು ಕೇಳ್ತಿರೋ ನಚ್ಚಿ, ಅಣ್ಣ ನೀನೇನು ಲವ್ ಲೆಸನ್ ಲವ್ ಲೆಸನ್ ಮಾಡ್ತಿದೀಯಲ್ಲ, ಇಂಗ್ಲೀಷ್ ಶರ್ಟ್ ಕೊಡು ಅಂದರೆ ಇದೇನಾ ನೀನು ಮಾಡೋದು? ಸರಿ ಆಯಿತು ಬಿಡು, ನಮಗಿಲ್ಲಿ ಜಾಗ ಇಲ್ಲ ಅಂತ ಗೊತ್ತಾಯಿತು ಅಂತ ತಮಾಷೆ ಮಾಡ್ತಾರೆ. ಭೂಮಿ ಅಜಿತ್ತರನ್ನ, ಸಾಹೇಬ್ರೆ ಏನು ನೀವು ಅಂತ ಕೇಳಿದಾಗ ಅಜಿತ್ ನುಗ್ಗಿ, ಅಯ್ಯೋ ಭೂಮಿ, ಅದು ನಿಂಗೆ ನಿಂಗೆಲ್ಲ ಹೇಳ್ಕೊಟ್ಟಿದ್ನಲ್ಲ ಹಾಗೆ ಬಂದ್ಬಿಡ್ತು, ಸುಮ್ಮನೆ ಹೇಳ್ದೆ ಅಷ್ಟೆ, ಏನು ಅನ್ಕೋಬೇಡ ಅಂತಲೂ ಸಹ ಹೇಳ್ತಾರೆ. ಹಾಗೆ ಸಂಗೀತ ಅವರು ಭೂಮಿಗೆ, ನೋಡು ಯಾವುದೇ ಕಾರಣಕ್ಕೂ ಹೇಳ್ಕೊಟ್ಟಿರೋದನ್ನ ಮರಿಬೇಡ, ನಾನು ಏನೇನು ಹೇಳಿದ್ದೀನೋ ಅದನ್ನೆಲ್ಲ ನಚ್ಚಿ ಹುಡುಗಿ ಹತ್ರ ಮಾತಾಡಬೇಕು ನೀನು ಅಂತ ಎಲ್ಲದನ್ನು ಡೀಟೇಲ್ ಆಗಿ ಹೇಳ್ತಾರೆ. ಹಾಗೆ ಭೂಮಿ ಕೂಡ ಸರಿ ಅತ್ತೆ, ನೀವೇನು ಥಿಂಕ್ ಮಾಡಬೇಡಿ, ನಾನು ಹೋಗಿ ಮಾತಾಡ್ತೀನಿ, ಅವರನ್ನು ನೋಡಿದ ತಕ್ಷಣ ನನಗೆ ಗೊತ್ತಾಗ್ಬಿಡತ್ತೆ, ಒಟ್ಟಿನಲ್ಲಿ ನಮ್ಮ ನಚ್ಚಿ ಮದುವೆ ನಮ್ಮ ನಚ್ಚಿಯವ್ರ ಮದುವೆನ ಆದಷ್ಟು ಬೇಗ ಫಿಕ್ಸ್ ಮಾಡೋಣ ಅಂತ ಎಲ್ರಿಗೂ ಖುಷಿಯನ್ನು ಕೊಡ್ತಾಳೆ. ಅದಾದಮೇಲೆ ಇದರೆಲ್ಲದರ ನಡುವೆ ಸತ್ಯನವ್ರಿಗೆ ದೊಡ್ಡ ಟೆನ್ಷನ್ ಶುರುವಾಗ್ಬಿಟ್ಟಿರುತ್ತೆ. ನಚ್ಚಿ ಮದುವೆ ಆಗ್ತಿದೆ, ಆದರೆ ಅಜಿತ್ ಮತ್ತೆ ಭೂಮಿ ಎಲ್ಲಿ ದೂರ ಆಗ್ಬಿಡ್ತಾರೋ ಅಂತ ಭಯ ಆಗ್ತಿದೆ ಅಂತ ಮನ್ಸಲ್ಲಿ ಅಂದ್ಕೊಳ್ತಿರ್ತಾರೆ. ಭೂಮಿ ಅಜಿತ್ ಮೇಲೆ ತುಂಬಾನೇ ಪ್ರೀತಿ ಇಟ್ಕೊಂಡಿರ್ತಾಳೆ. ಆದ್ರೆ ಅಜಿತ್ ಮಾತ್ರ ಯಾವಾಗ ನೋಡಿದ್ರು ಸಾಹಿತ್ಯ ನೆನಪಲ್ಲೇ ಇರ್ತಾನೆ. ಭೂಮಿಯನ್ನ ಕೇರ್ಲೆಸ್ ಮಾಡ್ತಾ ಇದ್ದಾನೆ. ಭೂಮಿ ಅಜಿತ್ಗೆ ಭೂಮಿ ಮೇಲೆ ತುಂಬಾ ಪ್ರೀತಿ ಇದ್ರೂ ಅದು ಅವನಿಗೆ ಅರ್ಥ ಆಗ್ತಿಲ್ಲ. ಸಾಹಿತ್ಯ ನೆನಪಲ್ಲೇ ಎಲ್ಲದನ್ನೂ ಮರೀತಾ ಇದ್ದಾನೆ. ಭೂಮಿ ಫಾರಿನ್ಗೆ ಹೋಗ್ಬಿಟ್ರೆ ಅವಳು ಹೋಗಿ ಬರೋ ಅಷ್ಟರಲ್ಲಿ ಭೂಮಿ ಇಲ್ಲದೆ ಅವ್ನಿಗಿರೋಕ್ಕಾಗಲ್ಲ ಅಂತ ನಾನು ಅರ್ಥ ಮಾಡಿಸ್ಬೇಕು ಅಂತ ಸತ್ಯಣ್ಣ ಥಿಂಕ್ ಮಾಡ್ತಾರೆ. ಹಾಗೆ ನಚ್ಚಿಯವರು ಭೂಮಿಯವರು ಫಾರಿನ್ಗೆ ಹೋಗೋದಕ್ಕಿಂತ ಮೊದಲು ಅಜಿತ್ ಇದ್ದಕ್ಕಿದ್ದಂತೆ ನಾವೆಲ್ಲರೂ ಹೋಗೋದಕ್ಕಿಂತ ಮುಂಚೆ ಒಂದು ಮುಖ್ಯವಾದ ಕೆಲಸ ಇದೆ, ಅದನ್ನು ಮರ್ತ್ಬಿಟ್ಟೆ ನೀನು ಅಂತ ನಚ್ಚಿ ಅವ್ರಿಗೆ ಹೇಳ್ತಾರೆ. ಓ, ಆಗ ನಚ್ಚಿ ಅವ್ರಿಗೆ ನೆನಪಾಗುತ್ತೆ. ಅದು ಯಾವುದಪ್ಪ ಅಂದರೆ ಮನಸ್ವಿನಿ ವಿಷಯ ಆಗಿರುತ್ತೆ. ನಚ್ಚಿಯವರು ಓ ಹೌದಾ, ಓ ಅದಾ ಅಂತ ಹೇಳಿ ಅದನ್ನು ಮರೆಯೋಕ್ಕಾದ್ರೂ ಹೇಗೆ ಸಾಧ್ಯ ಅಣ್ಣ, ನಾನು ಈವಾಗಲೇ ಹಾಸ್ಪಿಟಲ್ಗೆ ಫೋನ್ ಮಾಡಿದ್ದೆ, ಫೈಲ್ಸ್ನೆಲ್ಲ ತೊಗೊಂಡು ಬನ್ನಿ ಅಂತ ಹೇಳಿದ್ದೀನಿ. ಇವತ್ತಂತೂ ಈ ಮನಸ್ವಿನಿ ಶ್ರವಣ್ ಮಾವನ್ ಮಗಳಲ್ಲ ಅಂತ ಎಲ್ರಿಗೂ ಸತ್ಯ ಗೊತ್ತಾಗತ್ತೆ, ಅದು ಸಾಕ್ಷಿ ಸಮೇತ ಗೊತ್ತಾಗತ್ತೆ. ನೀನು ಹೇಳಿರೋದೇ ಸತ್ಯ ಅಂತನೂ ಗೊತ್ತಾಗ್ಬಿಡತ್ತೆ ಅಂತ ಹೇಳ್ತಾರೆ. ಅಂತ ತುಂಬ ಕಾನ್ಫಿಡೆನ್ಸ್ನಿಂದ ನಚ್ಚಿ ಹೇಳ್ತಾರೆ. ಆದರೆ ಭೂಮಿ ಅಕಸ್ಮಾತ್ ಏನಾದರೂ ಅದರಲ್ಲಿ ಮನಸ್ವಿನಿಯೇ ಶ್ರವಣ್ ಸಾಹೇಬ್ರ ಮಗಳು ಅಂತ ಬಂದರೆ ಏನು ಮಾಡೋದು ಆಗ ಅಂತ ತುಂಬ ಗಾಬರಿಯಿಂದ ಕೇಳ್ತಾಳೆ. ಆಗ ಅಜಿತ್ತು, ಆ ಥರ ಆಗೋಕ್ಕಂತೂ ಸಾಧ್ಯನೇ ಇಲ್ಲ ಭೂಮಿ, ನನಗೆ ನಾನು ಅನುಮಾನ ಪಟ್ಟಿರೋದೇ ನಿಜ ಅಂತ ಗೊತ್ತಿದೆ. ಮನಸ್ವಿನಿ ಖಂಡಿತವಾಗ್ಲೂ ಶ್ರವಣ್ ಮಾವನ್ ಮಗಳೇ ಅಲ್ವೇ ಅಲ್ಲ, ಅದು ಸಾಕ್ಷಿ ಸಮೇತ ಇವತ್ತು ಸಾಬೀತು ಮಾಡೋಕಲ್ವಾ ನಾನು ಮಚ್ಚೆ ನಾನು ಮತ್ತೆ ನಚ್ಚಿ ಇಷ್ಟೆಲ್ಲ ಕಷ್ಟಪಟ್ಟಿರೋದು. ಏನಾಗುತ್ತೋ ಬಿಡು, ಇವತ್ತಂತೂ ಸತ್ಯ ಗೊತ್ತಾಗ್ಲೇಬೇಕು ಅಂತ ಹೇಳ್ತಾರೆ. ಅಷ್ಟರಲ್ಲೇ ಹಾಸ್ಪಿಟಲ್ನಿಂದ ಫೈಲ್ ಮನೆಗೆ ಬಂದ್ಬಿಡತ್ತೆ. ಅಜಿತ್ ಮತ್ತೆ ನಚ್ಚಿ ತುಂಬಾ ಖುಷಿ ಪಡ್ತಾರೆ, ಕೊನೆಗೂ ಫೈಲ್ ಬಂತು ಅಂತ. ಸಾಕ್ಷಿ ಸಮೇತ ಇವತ್ತು ಏಳು ಬಣ್ಣ ಬಯಲ್ ಮಾಡ್ತೀವಿ ಅಂತ ಇಬ್ರು ಖುಷಿ ಆಗ್ತಾರೆ. ಆಗ ಮನಸ್ವಿನಿ ಬಂದ್ಬಿಟ್ಟು, ಏನಿದು ಹಾಸ್ಪಿಟಲಿಂದ ಏನೋ ಫೈಲ್ ಎಲ್ಲ ಬಂದಿದೆ, ಏನ್ ಫೈಲ್ಸ್ ಅಂತ ಕೇಳ್ತಾಳೆ. ಆಗ ಅಜಿತ್, ಇವೆಲ್ಲ ಮೊನ್ನೆ ಟೆಸ್ಟಿಗೆ ಕೊಟ್ವಲ್ಲ ಅದೇ ಫೈಲ್ಸ್ ಅಂತ ಹೇಳ್ತಾನೆ. ಮನಸ್ವಿನಿಗೆ ಸರ್ಕತ್ ಗೊಂದಲ ಆಗ್ಬಿಡುತ್ತೆ. ಟೆಸ್ಟಿಗೆ ಕೊಟ್ವಾ, ನೀವೆಲ್ಲ ಹೇಳಿದ್ದು ಅದೇನೋ ದಾನ ಅಂತ ಅಲ್ವಾ, ಈಗ ನೋಡಿದ್ರೆ ಈ ತರ ಹೇಳ್ತಿದ್ದೀರಾ, ಏನ್ ಟೆಸ್ಟ್ ಕೊಟ್ಟಿದ್ರಿ ಅಂತ ಕ್ವೆಶನ್ ಮಾಡ್ತಾಳೆ.
ಅಂತ ಕ್ವೆಶನ್ ಮಾಡ್ತಾಳೆ ಡೈರೆಕ್ಟಾಗಿ ನಚ್ಚಿಗೆ. ಅದೇ ಏನಂದ್ರೆ ಶ್ರವಣ್ ಮಾವನ್ ಮಗಳು ನೀವೇನೆ ಅಲ್ವಾ, ಸತ್ಯ ಗೊತ್ತಾಗ್ಬೇಕಲ್ವಾ, ಅದಕ್ಕೆ ಇಷ್ಟೆಲ್ಲ ಮಾಡಿದ್ದು ನಾವು ಅಂತ ಹೇಳ್ತಾರೆ. ಇದನ್ನು ಕೇಳಿದ ತಕ್ಷಣ ಮನಸ್ವಿನಿಗೆ ಸಕ್ಕತ್ ಗಾಬರಿ ಆಗುತ್ತೆ. ಏನು ಏನ್ ಮಾತಾಡ್ತಿದ್ಯಾ ನಚ್ಚಿ, ನಾಟಕ ಮಾಡ್ತಿದೀಯಾ? ಇಷ್ಟೊಂದೆಲ್ಲ ನಾಟಕ ಮಾಡಿ ಈ ಥರ ಎಲ್ಲ ಮಾಡ್ತಾರಾ ಅಂತ ಕೋಪ ಮಾಡ್ಕೋತಾಳೆ. ಈ ವಿಷಯ ಏನಾದರೂ ಅಪ್ಪನಿಗೆ ಗೊತ್ತಾದ್ರೆ ಏನಾಗತ್ತೆ ಅಂತ ಗೊತ್ತಾ? ನೀವೆಲ್ಲರೂ ಸೇರ್ಕೊಂಡು ಮೋಸ ಮಾಡಿದ್ದೀರಾ ನನಗೆ ಅಂತ ಟೆನ್ಷನ್ ಮಾಡ್ಕೋತಾಳೆ. ಇದನ್ನೆಲ್ಲ ನೋಡಿ ಅಜಿತ್, ಯಾಕೆ ಮನಸ್ವಿನಿ ಇಷ್ಟು ಟೆನ್ಷನ್ ಯಾಕೆ ಮಾಡ್ಕೋತೀಯ? ನೀನ್ ನೋಡಿದ್ರೆ ಮನಸ್ವಿನಿ ಅಂತ ಎಲ್ಲರನ್ನೂ ನಂಬಿಸಿದೀಯ, ಹಾಗೆ ನೀನೇ ಶ್ರವಣ್ ಮಾವನ್ ಮಗಳು ಅಂತ ಕೂಡ ಹೇಳಿದೀಯ. ಈಗ ನೋಡಿದ್ರೆ ಇಷ್ಟೊಂದು ಗಾಬರಿ ಯಾಕೆ ಆಗ್ತಿದ್ಯಾ? ನೀನೇ ಶ್ರವಣ್ ಮಾವನ್ ಮಗಳು ಅಂತ ನಿಜಾನೇ ಆಗಿದ್ರೆ ನೀನ್ ಯಾಕೆ ಇಷ್ಟೊಂದು ಗಾಬರಿ ಆಗ್ತಿದ್ಯಾ? ಅಲ್ಲಿ ನಿಜವಾಗ್ಲೂ ಸತ್ಯ ಏನು ಅಂತ ಬಂದಿರತ್ತೆ ಫೈಲ್ಸಲ್ಲಿ. ನೀನ್ ಏನು ಯೋಚನೆ ಮಾಡ್ತಿದ್ಯಾ? ಆರಾಮಾಗಿರು, ಎಲ್ಲ ಸತ್ಯನೂ ಗೊತ್ತಾಗತ್ತೆ ಇವತ್ತು ಅಂತ ಇನ್ನೂ ಗಾಬರಿ ಪಡಿಸ್ತಾನೆ ಅಜಿತ್. ತಕ್ಷಣ ಮನಸ್ವಿನಿ ದೇವಯಾನಿ ಮೇಡಮ್ಗೆ ಫೋನ್ ಮಾಡಿ, ದೇವಯಾನಿ ಮೇಡಮ್ ಎಡವಟ್ಟಾಗಿ ಹೋಗಿದೆ, ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಈ ಅಜಿತ್ ಮತ್ತೆ ನಚ್ಚಿ ಇಬ್ರು ಸೇರ್ಕೊಂಡು ನನಗೆ ಮೋಸ ಮಾಡ್ತಿದ್ದಾರೆ. ನೀವು ಮೊನ್ನೆ ಹೇಳಿದ್ರಲ್ಲ ದಾನ ಅಂತ, ಇವರೆಲ್ಲ ನಂಬಿಸಿದ್ದಾರೆ ಅಷ್ಟೇ. ಆದ್ರೆ ಶ್ರವಣ್ ಮಗಳು ನಾನೇನಾ ಇಲ್ವಾ ಅಂತ ತಿಳ್ಕೊಳ್ಳೋಕೆ ಸತ್ಯನ ಸತ್ಯನ ಇಷ್ಟೆಲ್ಲ ಮಾಡಿರೋದು. ಈಗ ಏನ್ ಮಾಡೋದು ಗೊತ್ತಿಲ್ಲ, ಫೈಲ್ಸ್ ಕೂಡ ಮನೆಗೆ ಬಂದ್ಬಿಟ್ಟಿದೆ ಅಂತ ತುಂಬ ಭಯದಿಂದ ಹೇಳ್ತಾಳೆ. ದೇವಯಾನಿ ಕೂಡ ಗಾಬರಿ ಮಾಡ್ಕೊಂಡು, ಏನ್ ಮಾತಾಡ್ತಿದೀಯ ಮನಸ್ವಿನಿ, ಇದೆಲ್ಲ ನಿಜಾನಾ? ಬೇಕು ಅಂತ ಇದೆಲ್ಲ ಮಾಡಿರೋದಾ? ಈ ಅಜಿತ್ ಮತ್ತೆ ನಚ್ಚಿ ನನ್ಗೆ ಇವ್ರು ಮಾಡಿರೋದಾ? ನನ್ಗೆ ಅನುಮಾನ ಇತ್ತು, ಆದ್ರೆ ನೀನೇ ನನ್ನ ಮಾತು ಕೇಳಲಿಲ್ಲ ಅಂತ ಹೇಳ್ತಾರೆ. ಈಗ ಏನ್ ಮಾಡೋದು, ಸಿಕ್ಕಾಕೋತೀವಿ ನಾವು. ಶ್ರವಣ್ ಮಗಳು ನಾನಲ್ಲ ಅಂತ ಗೊತ್ತಾಗ್ಬಿಡತ್ತೆ. ಅಕಸ್ಮಾತ್ ಏನಾದ್ರೂ ಭೂಮಿನೇ ಶ್ರವಣ್ ಮಗಳು ಅಂತ ಸತ್ಯ ಗೊತ್ತಾಗ್ಬಿಟ್ರೆ ಏನ್ ಗತಿ ಅಂತ ಟೆನ್ಷನ್ ಮಾಡ್ಕೋತಾಳೆ. ಇಬ್ರು ಸಿಕ್ಬೀಳ್ತೀವಿ ಅಂತ ಥಿಂಕ್ ಮಾಡ್ತಾನೆ ಇರ್ತಾರೆ. ಕೊನೆಗೂ ಅಜಿತ್ ಮತ್ತೆ ನಚ್ಚಿ ಅವರು ಮನೆಯವರೆಲ್ಲರನ್ನೂ ಕರೆಸ್ತಾರೆ. ಟೆಸ್ಟ್ಗೆ ಕಳಿಸಿರೋ ವಿಚಾರವನ್ನ ಶ್ರವಣ್ ಅವ್ರಿಗೆ ಗೊತ್ತಾಗುತ್ತೆ. ತಕ್ಷಣ ಕೋಪಗೊಂಡು ಕೋಪ ಬರುತ್ತೆ. ಏನ್ ಮಾಡ್ತಿದ್ಯಾ ಅಜಿತ್ ನೀನು? ಈ ಥರ ಯಾರಾದ್ರೂ ಮಾಡ್ತಾರಾ? ಇರೋ ವಿಷಯನ ಹೇಳ್ಬಹುದಿತ್ತಲ್ವಾ? ಅದನ್ನ ಬಿಟ್ಟು ಈ ಥರ ನನ್ನ ಮಗಳ ಮೇಲೆ ಅನುಮಾನ ಪಟ್ಟು ನೀನ್ ಯಾಕೆ ಈ ಥರ ಮಾಡಿದ್ಯಾ ಅಂತ ಕೋಪದಲ್ಲಿ ಕೇಳ್ತಾರೆ. ಆಗ ಅಜಿತ್ ಅವರು ಸೈಲೆಂಟಾಗಿ, ಮಾವ ಇರೋ ಸತ್ಯ ಏನು ಅಂತ ಗೊತ್ತಾದ್ಮೇಲೆ ನಿಮ್ಮ ಮಗಳು ಅವಳು ಹೌದು ಅಲ್ವಾ ಅಂತ ನಿಮಗೆ ಗೊತ್ತಾಗತ್ತೆ. ಹಾಗೆ ನೀವೇ ಈ ಫೈಲ್ಸ್ ನೋಡಿದ್ಮೇಲೆ ನಿಮ್ಮ ಮಗಳು ಮಗಳು ಅಂತ ಹೇಳ್ತಿದ್ರಲ್ಲ, ಈ ಮನಸ್ವಿನಿನ ನೀವೇ ಮನೆಯಿಂದ ಹೊರಗಡೆ ಹಾಕ್ತೀರಾ ಅಂತ ಹೇಳ್ತಾನೆ. ಆಗ ಶ್ರವಣ್ಗೆ ತುಂಬ ಕೋಪ ಬರುತ್ತೆ. ಅಜಿತ್, ನೀನು ಏನೇನೋ ಮಾತಾಡಬೇಡ, ನನಗೆ ಗೊತ್ತು ನನ್ನ ಮಗಳ ಮೇಲೆ ಕೋಪ ಇದೆ, ಹಾಗೆ ಬೇಕು ಅಂತ ಇದನ್ನೆಲ್ಲ ಮಾಡ್ತಿದೀಯ. ಭೂಮಿಗೆ ಇವಳು ತೊಂದರೆ ಕೊಟ್ಟಿದ್ದಾಳೆ ಅಂತ ಈ ಥರ ಎಲ್ಲ ಮಾಡ್ತಿದೀಯಲ್ಲ, ಯಾವುದೇ ಕಾರಣಕ್ಕೂ ನನ್ನ ಮಗಳು ನನ್ನ ಮಗಳು ವಿಚಾರಕ್ಕೆ ಬರಬೇಡ ಅಂತ ಮತ್ತೆ ಮತ್ತೆ ಇದೇ ಥರನೇ ಅನುಮಾನ ಪಟ್ಟು ನನಗೆ ಕೋಪ ಬರಿಸ್ತಾ ಇದೀಯಾ ಅಂತ ಕೂಗಾಡ್ತಾರೆ. ಕೊನೆಗೆ ಅಜಿತ್ ಗಟ್ಟಿಯಾಗಿ, ಶ್ರವಣ್ ಮಾವ ಮೊದಲು ಈ ಫೈಲ್ಸ್ನೆಲ್ಲ ನೋಡಿ, ಮನಸ್ವಿನಿ ನಿಮ್ಮ ಮಗಳಲ್ಲ ಅಂತ ಸತ್ಯ ಹೇಳಿದ ತಕ್ಷಣನೇ ಶ್ರವಣ್ ಮತ್ತು ಮನೆಯವ್ರಿಗೆಲ್ರಿಗೂ ತುಂಬ ಗಾಬರಿ ಆಗುತ್ತೆ. ಇಲ್ಲಿಗೆ ಎಪಿಸೋಡ್ ಎಂಡ್ ಆಗುತ್ತೆ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಏನೆಲ್ಲ ಆಗುತ್ತೆ ಅಂತ ನೀವು ನೋಡಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಬೇಕು. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತು ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಬಾಯ್, ಟೇಕ್ ಕೇರ್, ನಮಸ್ಕಾರ.